ಸಿಸ್ಟಮ್ ಪಾಡ್ದಂಗೆ ಸ್ನೇಹಿತರೆ. ಏನಾರ ಮಾತಾಡ್ತೀರ ಎಳ್ಳ ಅಮಾವಾಸ್ಯೆ ಬಗ್ಗೆ?
ಮಾತಾಡಕ್ ಬರಲ್ಲಪ್ಪ.
ಎಳ್ಳ ಅಮಾವಾಸ್ಯೆ ಯಾಕೆ ಆಚರಣೆ ಮಾಡ್ತಾರೆ ಏನು?
ನಾವು ದಾರ ಕುಡ್ದಿವಿ, ನಿಷೇಧ ಆಗೈತಿ, ಮಾತಾಡಕ್ ಆಗುಲ್ಲ.
ಅಲ್ಲು ಅರ್ಜುನ್ ಅಷ್ಟೇ ಪುಷ್ಪ ಅಂತ ತಿಳ್ಕೊಂಡಿದ್ರಿ, ಇಲ್ಲೊಬ್ಬ ಪುಷ್ಪ ಅದ ನೋಡ್ರಿ, ಯಾವ ರೀತಿ ಪುಷ್ಪ 2 ಅದ ಹೆಂಗ್ ಮಾಡ್ಯಾನ ಹಂಗೆ ಮಾಡ್ತಾನ ನೋಡು ಅವನು.
ಓ ಪುಷ್ಪರಾಜ್,
हम पुष्पराज साला झुकेगा नहीं साले।
ತುಜುಕೋ
हाँ मुर्गी चढ़ा कट करता देख।
3 पाँव का क्या, 2 पाँव का मुर्गी?
दो पाव का हो रहा, उसका ऐसा कट करता।
ಕ್ಯಾ 90.
ದೋ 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 ನೀಚೆ ಗಿರ್ ಗए.
ಕಿಚ್ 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 ಕಿಚ್.
ನೋಡ್ರಿ ಎಷ್ಟು ಪ್ರೀತಿ ನಾಯಿಗೆ.
ಸ್ನೇಹಿತರೆ ನಮಸ್ಕಾರ, maheshrbkannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ವರ್ಷದ ಕೊನೆ ಹಬ್ಬ, ಸೊ ಎಳ್ಳಮಸಿಯ ಒಂದು ಹಬ್ಬ, ರೈತರ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಿಲ್ಲ ಸ್ನೇಹಿತರೆ. ಸೊ ಇದು ರೈತರ ಹಬ್ಬ. ಸೊ ಈ ಒಂದು ಹಬ್ಬದ ನಿಮಿತ್ತವಾಗಿ ನಾನು ನಮ್ಮ ಅಣ್ಣರ ಒಂದು ಹೊಲಕ್ಕೆ ಬಂದೀನಿ ಸ್ನೇಹಿತರೆ. ಸೊ ಹೊಲ ಅಂದರೆ ತಪ್ಪಾಕದ, ತೋಟಕ್ಕೆ ಬಂದೀನಿ. ಸೊ ನೋಡ್ಬೋದು, ಇಲ್ಲಿ ಉಳ್ಳಾಗಡ್ಡಿ ಹಾಕ್ಯಾವಿ, ಆ ಕಡೆ ಸೈಡ ಮೆಕ್ಕೆಜೋಳ ಹಾಕ್ಯಾವಿ, ಇಲ್ಲಿ ಬಾರಿ ಗಿಡ ಐತೆ ಸ್ನೇಹಿತರೆ. ಈ ಬಾರಿ ಗಿಡದ ಬಳಿ ನಮ್ಮ ಅಣ್ಣ ಚಿಕ್ಕಣ್ಣ ದಾನೇಶ್ ಅಣ್ಣ. ಸೊ ದಾನೇಶ್ ಅಣ್ಣ ಇಲ್ಲಿ ಬಾರಿಕಾಯಿ ತಿನ್ನಕತ್ತಾನ್ರಿ. ಸೊ ನೋಡ್ಬೋದು, ಬನ್ನಿ ಯಾವ ರೀತಿ ಎಂಜಾಯ್ ಮಾಡಿದೇವೆ ಅನ್ನೋದು ಇವತ್ತಿನ ವಿಡಿಯೋದಾಗ ನಾವು ನೋಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬಾರಿ ಏನದ ಮೊದಲು ನೋಡ್ಬರ್ರಿ. ಇಲ್ಲಿ
ಹುಳಿ ಹುಳಿ ಬಾರೆಯನ್ನು ಗೆಳೆಯರೇ, ಬನ್ನಿ ಬನ್ನಿ ಗೆಳೆಯರೇ.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ ಗೆಳೆಯರೇ. ಸೊ ಈ ರೀತಿ ಈ ಒಂದು ಹಬ್ಬದ ನಿಮಿತ್ತವಾಗಿ ನಾವು ಬಂದೇವಿ. ರೈತರ ಹಬ್ಬ ಅಂದರೆ ಒಂಥರ ಖುಷಿ, ಎಳ್ಳಮಸಿಯ ಒಂದು ಹಬ್ಬ. ಸೊ ಇವು ಅಗದಿ ಪದಸಿರಿ ಶೇಂಗಾದ ಹೋಳ್ಗಿ, ಸಜ್ಜಿ ಬಕ್ರಿ ಮತ್ತು ಮೊಸರ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕಾಳು ಪಲ್ಯ, ಉಳ್ಳಾಗಡ್ಡಿ, ಹತ್ತಿರಕ್ಕಿ, ಮೆಂತ್ಯ ಪಲ್ಯ, ಸೊ ಎಲ್ಲ ಹಾಕೊಂಡು ಬಡ್ತಾ ಬಡ್ದು ಶಾ ತುಪ್ಪ ಕಡುಬನ್ನು ತಿಂದೇವಿ.
ಶೇಂಗಾದೊಳಗೆ ತುಪ್ಪ ಹೇಳಿದಿಲ್ಲ, ಕಡುಬು.
ಎಲ್ಲ ಬಡ್ತಾ ಬಡ್ದು ಈಗ ಪದ್ಧತಿ ನಾವು ಅಡ್ಡಾಡ್ಕೋತ ಹೊಲ ನೋಡಕ್ಕೆ ಬಂದೇವಿ. ಇದನ್ನ ನೀ ಹಾಕ್ಬೇಕು ನೋಡಪ್ಪ ವಿಡಿಯೋದಾಗ, ಮತ್ತೆ ಫುಟೇಜ್ ಡಿಲೀಟ್ ಮಾಡ್ಬೇಡ. ಸೊ ವಿಡಿಯೋನ ಡಿಲೀಟ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ನಮ್ಮ ಕೈಯಾಗ ಏನಿಲ್ರಿ, ಎಲ್ಲ ಅಣ್ಣನ ಕೈಯಾಗ.
ಪದ್ಧತಿ ಹಾಕಿ ಈ ಒಂದು ವಿಡಿಯೋನ ನಾವು ಎಳಮಸಿ ಹೆಂಗೆ ಆಚರಣೆ ಮಾಡ್ಯಾವ ಅನ್ನೋದು ನಿಮಗೆ ಪೂರ್ತಿ ತೋರಿಸ್ತೇವೆ.
ಇಲ್ಲಿ ಜೋಳ ತಿನ್ನೋ.
ಸೊ ಹೊಲದಾಗ ಉಳ್ಳಾಗಡ್ಡಿ ಹಾಕೇವಿ. ಸೊ ಉಳ್ಳಾಗಡ್ಡಿನ ಸುಮ್ಮ ಒಂದ್ ಜರ ನೋಡ್ಕೋತ ಹೊಂಟೇವಿ.
ಇದೇನೈತಿ ಹಾಳ ಆ ಕಡೆ ಮುಂದೆ ಐತಿ ಇದು ಹೊಲ ಏನ?
ಗೋಧಿ.
ಇಂದು ನಾವು ಸಿದ್ದು ಅವರ ಹೊಲಕ್ಕೆ ಸೋಮನ ಅಮಾವಾಸ್ಯೆ ಅಥವಾ ಎಳ್ಳ ಅಮಾವಾಸ್ಯೆಯನ್ನು ಆಚರಿಸಲು ನಾವೆಲ್ಲರೂ ಬಂದೀವಿ. ಜಗತ್ತಿನಲ್ಲಿ ಅನೇಕ ಉದ್ಯೋಗಗಳಿದ್ದರೂ ಕೂಡ ಕೃಷಿ ಉದ್ಯೋಗವೇ ಅತ್ಯಂತ ಕಷ್ಟಕರ, ಆದರೆ ಅಷ್ಟೇ ಸಹಾಯಕರ. ಜಗತ್ತಿಗೆ ಅನ್ನ ಉಣಿಸುವ ದೇವರು ಅಂದ್ರೆ ರೈತ. ಆ ರೈತನ ಹಬ್ಬ ಅಂದ್ರೆ ಎಳ್ಳಮಾವಾಸ್ಯೆ ಅಥವಾ ಸೋಮನ ಅಮಾವಾಸ್ಯೆ ಅಂತ ಕರಿತೀವಿ. ಯಾಕಂದ್ರೆ ರೈತ ಬಿಕ್ಕಿದರೆ ಜಗವು ಬಿಕ್ಕುವುದೆಂದು ಸರ್ವಜ್ಞ ಹೇಳ್ತಾರೆ. ಅದಕ್ಕಾಗಿ ಈ ಅಮಾವಾಸ್ಯೆಯನ್ನು ಭಾಳ ಹುರುಪಿನಿಂದ ರೈತರು ಆಚರಣೆ ಮಾಡ್ತಾರೆ. ಇದೇ ಸಂಪ್ರದಾಯ ಮುಂದುವರಿಯಲಿ ಮತ್ತು ರೈತರಿಗೆ ಸುಖ ಸಿಗಲಿ ಅಂತೇಳಿ ಹಾರೈಸ್ತೇನೆ.
ಎಳ್ಳಮಸಿ ಒಟ್ಟು ರೈತರಿಗೆ ಒಂದು ಸ್ಪೆಷಲ್ ಹಬ್ಬ ರೀ, ಹೌದಿಲ್ಲ ಸರ್? ಹಾಂ ರೀ. ಆ ಕಡೆಯವ್ರು ಮಾತಾಡ್ರಿ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ.
ಸೊ ನಮ್ಮಂತ ಸೊ ಸ್ನೇಹಿತರೆ, ನೋಡಿದ್ರ ಈ ರೀತಿ ಹಿರಿಯರು ಹೇಳಿರುವಂಥ ಮಾತಾಗಿದೆ ಇದು. ಸೊ ಎಳ್ಳಮಸಿ ಅನ್ನೋದು ಏನು ಬಹುಮುಖ್ಯವಾದಂಥ ಅಂಗ ಅಂದ್ರೆ ರೈತರದು. ಸೊ ರೈತರಿಗೋಸ್ಕರನೇ ಈ ಒಂದು ಹಬ್ಬ ಅಂತ ನೀವು ತಿಳ್ಕೊಬೇಕು. ರೈತ ಇಲ್ಲಪ್ಪ ಅಂತಂದ್ರೆ ಜಗತ್ತೇ ಇಲ್ಲ. ಸೊ ನೀವು ಏನಾದರೂ ಕೋಟ್ಯಾಂತರ ರೂಪಾಯಿ ಅಮೌಂಟ್ ದುಡ್ದಿರ್ಬೋದು, ಕೋಟ್ಯಾನುಗಟ್ಟಲೆ ಗಳಿಸಿರ್ಬೋದು. ಸೊ ರೈತರ ಒಂದು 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 ಇದು ಬೆಳಿಲಿಲ್ಲಪ್ಪ ಅಂದ್ರೆ ನಿಮಗೆ ಹೊಟ್ಟೆಗೆ ಅನ್ನನೇ ಇರಂಗಿಲ್ಲ.
ಇದು ಜೋಳ, ಜೋಳದ ತೆನೆ ಹಿಂಗಿರ್ತಾವ ನೋಡ್.
ಹಾಂ
ಇವನ್ನ ಸುಟ್ಕೊಂಡ್ ತಿಂತಾರ. ಇನ್ನೊಂದ್ ಸ್ವಲ್ಪ ದಪ್ಪ ಆಗ್ಬೇಕು, ಇದ್ರೊಳಗೆ ಇನ್ನ ಏನೂ ಆಗಿಲ್ಲ.
ಹಾಂ,
ಇನ್ನೊಂದ್ ಸ್ವಲ್ಪ ದಪ್ಪ ಆಗ್ಬೇಕು. ಇವು ಸುಟ್ಕೊಂಡ್ ತಿಂದ್ರ ಭಾರಿ ಮಸ್ತ್ ಇರ್ತೈತಿ.
ಹೌದಾ? ಕುಂಬಳಕಾಯಿ ನೋಡ್ರೇನು ಯಾವತ್ತಾದ್ರೂ? ಕುಂಬಳಕಾಯಿ ತಪ್ಪಂದು ಇರ್ತದೆ ಕಾಯಿ, ಅದನ್ನ ಗಿಡದಾಗ ಬೆಳಿತತ್ ಮಾಡಿರ್ತೀರೇನು? ಬೆಳ್ಳ್ಯಾಗ ಬೆಳಿತದ ನೋಡ್ರಿ ಹೆಂಗೈತಿ. ಹಾಂ, ಕುಂಬಳಕಾಯಿ ನೋಡು, ಇವೆಲ್ಲ ಕುಂಬಳಕಾಯಿ.
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೊಂಡ್ರ.
ಸುಮ್ಮನೆ ನೋಡಿ, ಬರೀ ಬೆಳ್ಳಿ ಒಳಗೆ ಇಂಥ ಕಾಯಿ ಕೊಡ್ತು ಮನುಷ್ಯ. ನೀನ್ ಎದಕ್ಕೆ ಅದೇ ಗುಡ್ಯಾ
ಡ್ಯಾನ್ಸ್ ಕರೋ.
ನೋಡ್ಬೋದು. ಹಿರಿಯರು ಅದಾರ ಎಲ್ಲರೂ, ರೈತಾಪಿ ವರ್ಗದ ಒಂದು ಹಿರಿಯರ್ ಮಂದಿ. ಅನ್ನೋರು ಏನಾರು ಮಾತಾಡ್ತೀರ ಎಲ್ಲ ಮಸಿ ಬಗ್ಗೆ?
ಏ ನೀವೇ ಮಾತಾಡ್ ನೋಡಿ, ಮಾತಾಡ.
ನಾಲ್ಕು ಮಾತು ಮಾತಾಡ್ರಿ.
ನಮ್ಗೆ ಮಾತಾಡಕ್ ಬರಲ್ಲಪ್ಪ.
ಎಳ್ಳಮಸಿ ಯಾಕೆ ಆಚರಣೆ ಮಾಡ್ತಾರೆ ಏನು
ನಾವು ದಾರು ಕುಡ್ದೀವಿ, ನಿಷೇಧಾಗಿದ್ದೀವಿ, ಮಾತಾಡಕ್ ಆಗಲ್ಲ.
ಇದ್ದಿದ್ದಾರೆ ಹೇಳಿದ್ರಲ್ಲ ಸಾಕು.
ಇದ್ದಿದ್ದೆ ಸ್ವಚ್ಛ ಹೇಳ್ಬಿಟ್ಟಿವಿ.
ಜಯ ಮಂಗಲಂ, ಜಯ ನಮ ಪಾರ್ವತಿಯ ದಿವಸ.
ಎತ್ತಂಗಡಿ ಮಾಡ್ಬಿಡ್ರಿ, ಎತ್ತಂಗಡಿ ಮಾಡ್ಬಿಡ್ರಿ.
ಓ ಸ್ನೇಹಿತರೆ, ನೀವು ಅಮಾವಾಸ್ಯೆ ದಿನ ನಾವು ಇಲ್ಲಿ ಬಂದೇವಲ್ಲ, ಇಲ್ಲಿ ನೀವು ಅಲ್ಲು ಅರ್ಜುನ್ ಅಷ್ಟೇ ಪುಷ್ಪ ಅಂತ ತಿಳ್ಕೊಂಡಿದ್ರಿ. ಇಲ್ಲೊಬ್ಬ ಪುಷ್ಪ ಅದ ನೋಡ್ರಿ, ಯಾವ ರೀತಿ ಪುಷ್ಪ 2 ಅದ ಹೆಂಗ್ ಮಾಡ್ಯಾನ ಹಂಗೆ ಮಾಡ್ತಾನ ನೋಡು ಅವನು.
ಓ ಪುಷ್ಪರಾಜ್.
हम पुष्पराज साला झुकेगा नहीं साले।
ಸ್ನೇಹಿತರೆ, ಇವಾಗ ಸಾಯಂಕಾಲ 5 ಗಂಟೆ ಆಗಿ ಬಂತು. ಎಳ್ಳಮಸಿ ಅಂತೂ ಮುಗ್ಯಾಕ ಬಂತು. ಬರ್ರಿ ಇಲ್ಲಿ ನಮ್ಮ ಅಣ್ಣ ಬಂದಾನ ಇಲ್ಲಿ. ಏ ಇಲ್ಲೇರೆ, ಈ ಅಣ್ಣಗ ಏನಂದ್ರ ಕನ್ನಡ ಬರಂಗಿಲ್ಲ. ಇವ್ರು ಎಲ್ಲಿಯವ್ರು ಗೊತ್ತನ?
ಕಲ್ಕತ್ತ.
ವೆಸ್ಟ್ ಬೆಂಗಾಲ್. ತೋ ಇಂಗ್ಲೀಷ್ ಮೇ ವೆಸ್ಟ್ ಬೆಂಗಾಲ್, ಕನ್ನಡ ಮೇ ಏ ನಾರಲ್ ಪಾಡ್ಕ ಯಾಕ.
ಪಶ್ಚಿಮ ಬಂಗಾಳ.
हाँ, ठीक है ना। क्या बोलता क्या?
क्या बोलता?
क्या बोलते कंपनी?
क्या बोलने का? पहले काम धंधा नहीं, क्या नहीं।
ये जैकेट कहाँ से लेके आए? न्यूयॉर्क से, अमेरिका?
इधर ही से, बागेवाड़ी का।
ओ बागेवाड़ी का डॉन देखो इधर। हाँ, शंकर, शंकर भाई, शंकर नहीं शंकर।
हाँ, बोलो।
अभी कैसा है तेरा हालत भी, धंधा भी कैसा है?
मेरा हालत बहुत अच्छा है।
अच्छा है बोले तो कुल्हाड़ी लेके पकड़ के क्या है?
नारियल तोड़ता है क्या?
गिಡ काटने का है, नारियल पड़ने का?
ए, कट करने का।
कट करने का कडली गिಡ। नारियल नहीं पड़ता।
और क्या क्या कट करता भाई?
सब कट करता।
बोले तो क्या क्या? बाल कट गया?
जो मिलेगा वही कट करने का।
बुद्धि गिद्दी सब कट। माँ है क्या तेरा ये में शरीर में? हाँ?
हमारे शरीर में राज है।
बोलो, ओए, लींबू ले, लींबू ले।
ये काली देवी का राज है।
लींबू ले, लींबू ले।
ये साले।
ಅವ್ರಿಗೆ ಎಂಜಾಯ್ಮೆಂಟ್ ಆಗುತ್ತೆ. ನಮ್ಮ ಎಟ್ಟೆ ಅವರು ಎಂಜಾಯ್ ಮಾಡಿಲ್ಲ ಅದಕ್ಕೆ ಅದಿಲ್ಲ.
एक मुर्गी होना क्या काली माता को अभी अभी?
तुझको भी।
हाँ, मुर्गी चढ़ा। कट करता देख।
कौन सा
तो बोल ही देंगे ऐसा।
3 पाँव का क्या, 2 पाँव का?
2 पाँव का होना।
4 पाँव का, 4 पाँव का।
2 पाँव का होना, 4 पाँव का होना।
क्या 90?
तो ऐसा कट करता। हो गया।
ಜಯ ಮಂಗಲಂ ಜಯ ನಮ ಪಾರ್ವತಿ ಈಶ್ವರ ಮಹಾದೇವ್.
वाह। क्या वीडियो करता है? ये करते इंटर फोन आ रहे, चुप करता है, बीच बीच में कैसा होता है ये? टेलिंग होना, चुप करने का वीडियो।
ನೋಡ್ರಿ ಎಷ್ಟು ಪ್ರೀತಿ ನಾಯಿಗೆ.
ನಾಯಿ ಅಷ್ಟು ಅಲ್ಲಿ ನೋಡ. ಕಿಚ್ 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 ಕಿಚ್.
बोलो डायलॉग, झुकेगा नहीं साला। दो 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 नीचे गिर गए।
तुम क्या मेरे को वीडियो बनाता?
हमको भी जरा दो दो।
हाँ, ले ले।
ನೋಡ್ರಿ ಕೊಬ್ಬರಿ.
ತುಮತಿಯಾ?
ಹಾ ಮಹೇಶನ.
ಸೊ ದಾನೇಶ, ಬರ್ರಿ, ಈಗ ನಾವು ಎಳಮಸಿಗೆ ಬಂದೇವಲ್ಲ, ಸೊ ಎಳಮಸಿ ಬಗ್ಗೆ ಒಂದೆರಡು ಅಣ್ಣಾರ ಬಲ್ಲಿ ಒಂದೆರಡು ಮಾತು ಕೇಳಮು. ಮೊದಲಿನ ಗತೆ ಆಚರಣೆ ಇತ್ತು ಏನು, ಮೊದಲಿಂದ ಚಲೋ ಇತ್ತು, ಈಗಿನ ಚಲೋ ಇತ್ತು ಅನ್ನೋದು ಅಣ್ಣ ಒಂದು ಜರ ಹೇಳ್ರಿ. ಎಳಮಸಿ ಯಾವ ರೀತಿ ಆಚರಣೆ ಐತಿ ಈಗ? ಮೊದಲಿನ ಚಲೋ ಇತ್ತು ಒಂದು ಈಗಿಂದ ಆಚರಣೆ ಚಲೋ ಇತ್ತು? ಬಟ್ ರೈತರ ಬಗ್ಗೆ ಒಂದು ಸ್ವಲ್ಪ, ಎಳಮಸಿಯ ಬಗ್ಗೆ, ರೈತರ ಬಗ್ಗೆ ಒಂದಿಷ್ಟು ಅನಿಸಿಕೆಗಳು.
ಎಲ್ಲರಿಗೆ ನನ್ನ ನಮಸ್ಕಾರ. ಇದು ಎಲ್ಲ ಎಳ್ಳಮಸಿ ಹಬ್ಬದ ವಿಶೇಷ ಈ ಕಾರ್ಯಕ್ರಮ. ಅಂದರೆ ಎಳ್ಳಮಸಿ ಹಬ್ಬದ ಬಗ್ಗೆ ನಾನು ಎಲ್ಲರಿಗೂ ಒಂದು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಾವು ಎಳ್ಳಮಸಿ ಹಬ್ಬದ ಕಾರ್ಯಕ್ರಮ ಏನು ಅಂದರೆ, ನಾವು ಸಣ್ಣವರಿದ್ದು ಇದ್ದಾಗ ನಮ್ಮ ಮನೆಯೊಳಗೆ ಎತ್ತ ಗಾಡಿಗಳನ್ನು ಹೂಡ್ಕೊಂಡು, ಎತ್ತಿನಿಗೆ ಅದು ಮೈ ತೊಳೆದು, ಅದಕ್ಕೆ ಕೊಮ್ಮಣಸ, ಬಣ್ಣ ಗಿಣ್ಣ ಹಚ್ಕೊಂಡು ಅಗದಿ ಭಾಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ರೈತರ ಹಬ್ಬ, ಇದು ರೈತರು ಮಾಡುವಂಥ ಹಬ್ಬ. ವಿಶೇಷವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಒಂದು ಹಬ್ಬದ ಹರಿದಿನಗಳಂದ್ರೆ ಇದು ಒಂದು ಎಲ್ಲ 12 ತಿಂಗಳಲ್ಲಿ ಇದು ಲಾಸ್ಟ್ ಹಬ್ಬ ಅಂದ್ರೆ ಇದು ಎಳ್ಳಮಸಿ ಹಬ್ಬ ಅಂತ ನಾ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇಂಥ ಹಬ್ಬವನ್ನು ಎಲ್ಲರೂ ಒಂದು ಭಾರಿ ಒಳ್ಳೆ ರೀತಿಯಿಂದ ಇದನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಅಂದ್ರೆ ವಿಶೇಷವಾಗಿ ಒಂದು ರೈತರಿಗೋಸ್ಕರ ಎಳಮಸಿ ಹಬ್ಬ. ಆದ್ರೆ ಮೊದಲಿನ ಟೈಪ್ ಹೇಳೋದ್ ಪ್ರಕಾರ ಹೇಳ್ಬೇಕಂದ್ರೆ, ಒಂದು ಎತ್ತಿನ ಗಾಡಿ ಇಟ್ಕೊಂಡು ಮನ್ಯಾಗ ಅದನ್ನ ಒಂದು ಶೃಂಗಾರ ಮಾಡ್ಕೊಂಡು ಒಟ್ಟು ಮನಿ ಮಂದಿ ಎಲ್ಲ ಎತ್ತಿನ ಗಾಡಿ ಕೂತು ಬಂದು ಒಂದು ಎಳ್ಳಮಸಿ ಕಾರ್ಯಕ್ರಮ ಆಚರಣೆ ಮಾಡ್ತಿದ್ರು.
ಈಗ ನೋಡ್ರಿ, ನಾವು ಸಣ್ಣವರಿದ್ದಾಗ ಒಂದು ಎಂಟು ಎತ್ತುಗಳಿದ್ದು, ಇವತ್ತಿನ ದಿನಮಾನದೊಳಗ ಒಂದು ಕುಂಟೆತ್ತನು ಇಲ್ಲಾರಂಗಾಗಿದೆ.
ಎಲ್ಲ
ಆ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಇವೆಲ್ಲ ಮೊದಲ ಒಂದು ಯಂತ್ರೋಪಕರಣಗಳು ಮೊದಲು ಇರಲಿಲ್ಲ, ರಾಸಾಯನಿಕ ಇದ್ದಿದ್ದಿಲ್ಲ.
ಗಾಡಿ ಅವು ಇವು.
ಮೊದಲು ಸಾವಯವ ಇತ್ತು. ಮನೆಯೊಳಗೆ ನಾಲ್ಕಾರು ದನಗಳು, ಆ ದನಗಳ ಹಾಲ ಕುಡಿದು ಮತ್ತು ಮೊಸರು ಉಣದು ಅದೆಲ್ಲ ಹೋಗಿಬಿಟ್ಟಿದೆ. ಇವತ್ತಿನ ದಿನಮಾನದೊಳಗೆ ಏನಾಗಿದೆ ಅಂದ್ರೆ, ಹಾಲು ಕುಡಿ ಅಂದ್ರೆ ಒಲ್ಲೆ ಅಂತಾರ, ದಾರು ಕುಡಿಯಾಕೆ ಹೆಚ್ಚಾಗಿ ಬಿಟ್ಟಿದೆ ಮಂದಿ.
ಹಾಲು ಮಾತ್ರ ಬ್ಯಾಡ.
ಹಾಲು ಮಾತ್ರ ಬೇಡ. ಹಾಲು ಕುಡಿಯವ ಏನ್ ಮಾಡ್ಯಾನ?
ಆಲ್ಕೋಹಾಲ್ ಕುಡಿಯಾಕ್ತಾನೆ.
ಹಾಲು ಕುಡಿಯವ ಏನ್ ಮಾಡ್ಯಾನ? ಅವ್ನು ಆರೋಗ್ಯದಿಂದ ಇರ್ತಾನ ಅವ ಹಾಲು ಕುಡಿಯವ. ಅವ ದಾರು ಕುಡಿಯವ ಏನ್ ಮಾಡ್ತಾನ? ದಾರು ಕುಡಿದ್ರೆ ನಾವು ಸಾಯ್ತೇವೆ ಅನ್ನೋದು ಗೊತ್ತದ, ಆದ್ರೆ ಅವ್ನು ದಾರು ಕುಡಿದು ಬಿಡಲ್ಲ.
ಆದ್ರೆ ಒಟ್ಟು ಮಾತ್ರ ಹಾಲಿಗಿಂತ ಆಲ್ಕೋಹಾಲ್ ಇಂಪಾರ್ಟೆಂಟ್ ಆಗಿದೆ ಈಗ.
ಇಂಪಾರ್ಟೆಂಟ್ ಆಗಿದೆ. ಅದಕ್ಕಾಗಿ ಒಂದು ಸ್ನೇಹಿತರೆ, ನಾ ಒಂದು ಮಾತು ಹೇಳ್ತೀನಿ, ಯಾರೋ ಒಂದು ದುಶ್ಚಟಕ್ಕೆ ಬಲಿ ಆಗಬೇಡ್ರಿ. ಇಂಥ ಹಬ್ಬ ಹರಿದಿನಗಳನ್ನು ತಾವೆಲ್ಲರೂ ಒಂದು ಭಾಳ ವಿಜೃಂಭಣೆಯಿಂದ ಮಾಡ್ರಿ. ಮೊದಲಿನ ಸಿರಿ ಏನಿದೆಯಲ್ಲ, ಆ ಸಿರಿ ಮುಂಬರೋ ದಿನಗಳಲ್ಲಿ ನಾವು ನೀವೆಲ್ಲರೂ ಕಾಣೋಣ ಅಂತ ಹೇಳ್ತಾ, ಇವ ಎಲ್ಲರಿಗೆ ಒಂದು ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಲ್ಲ, ಇನ್ನು ಮುಂಬರೋ ದಿನಗಳಲ್ಲಿ ಒಂದು ಹೆಚ್ಚಿನ ಪ್ರಮಾಣದೊಳಗೆ ಇಂಥ ಹಬ್ಬ ಹರಿದಿನಗಳನ್ನು ತಾವೆಲ್ಲರೂ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೆ ನನ್ನ ನಮಸ್ಕಾರಗಳು.
ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಅಣ್ಣಾರು ಹೇಳಿದ್ರ ಪ್ರಕಾರ ಒಂದೆರಡು ಮಾತುಗಳನ್ನ, ರೈತಾಪಿ ವರ್ಗದ ಬಗ್ಗೆ ಹೇಳಿದ ಒಂದು ಎರಡು ಮಾತುಗಳನ್ನ. ಸೊ ಯಾಕಪ್ಪ ಅಂತಂದರೆ ಮೊದಲಿನ ಒಂದು ಪರಿಸ್ಥಿತಿ ಇಲ್ಲ. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಮೊದಲಿನ ಏನು ಅವರು ರೈತರು ಮಾಡ್ಕೊಂಡು ಬಂದಾರಲ್ಲ, ಅಂಥವೆಲ್ಲಗಳನ್ನು ಈಗ ಮಾಡ್ಕೊಂಡು ಹೋಗ್ರಿ. ಒಂದು ರೀತಿ ರೈತರು ಇರಲಿಲ್ಲಪ್ಪ ಅಂದ್ರೆ ದೇಶದಾಗ ಏನೂ ಇಲ್ಲ. ಈ ರೀತಿ ಅಣ್ಣಾರು ತಿಳಿಸಿದ್ದಾರೆ. ಸೊ ಈ ರೀತಿ ಎಳ್ಳಮಸಿಯ ಒಂದು ಹಬ್ಬದ ಒಂದು ವಿಷಯವಾಗಿದೆ ಸ್ನೇಹಿತರೆ. ಧನ್ಯವಾದಗಳು.
ಮಹೇಶ್ ಜೊತೆ ಕ್ಯಾಮ್ರಾಮನ್ ದಾನೇಶ್ ಬಡಿಗೇರ್. ಧನ್ಯವಾದಗಳು.